ಈ ಮೊದಲು ಒಂದು ಕಾಲ ಇತ್ತು. ಮದುವೆಯೆಂದರೆ ಹಬ್ಬದಂತೆ ಇತ್ತು. ಆದರೆ ಈಗ ಕಾಲ ಬದಲಾಗಿದೆ. ಪಾಶ್ಚಿಮಾತ್ಯ ಪ್ರವೃತ್ತಿಗಳು ಹೆಚ್ಚಾದಂತೆ ಕೆಲವರು ಭಾರತೀಯ ಸಂಸ್ಕೃತಿಗೆ ವಿದಾಯ ಹೇಳಿದ್ದಾರೆ. ಮದುವೆಯ ಮೊದಲ ರಾತ್ರಿಯನ್ನು ದಂಪತಿಗಳು ವಿವಾಹಪೂರ್ವ ವಿಡಿಯೋವಾಗಿ ತೆಗೆದುಕೊಂಡಿದ್ದು, ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ವೈರಲ್ ವಿಡಿಯೋದ ಪ್ರಕಾರ ದಂಪತಿಗಳು ಮದುವೆಗೆ ಮುಂಚಿತವಾಗಿ ಮೊದಲ ರಾತ್ರಿಯನ್ನು ಯೋಜಿಸಿದ್ದರು. ಮೊದಲ ರಾತ್ರಿ ನಿಖರವಾಗಿ ಏನಾಯಿತು ಎಂಬುದರ ವಿಡಿಯೋವನ್ನು ದಂಪತಿಗಳು ಚಿತ್ರೀಕರಿಸಿದರು. ಈ ವಿಡಿಯೋದಲ್ಲಿ ಮದುಮಗ ಸಾಂಪ್ರದಾಯಿಕ ಉಡುಪಿನಲ್ಲಿ ಕೋಣೆಗೆ ಬರುವುದನ್ನು ನೀವು ನೋಡಬಹುದು. ಈ ವಿಡಿಯೋದಲ್ಲಿ ಮೊದಲ ರಾತ್ರಿಯಂತೆ ಅಲಂಕರಿಸಲಾದ ಕೋಣೆಯನ್ನು ನೀವು ನೋಡಬಹುದು. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಇದನ್ನು ನೋಡಿದ ನೆಟ್ಟಿಗರು ತರಹೇವಾರಿ ಕಮೆಂಟ್ ಮಾಡಿದ್ದಾರೆ. ಹುಡುಗಿಯರು ಯಾವುದೇ ಕಾರ್ಯಕ್ರಮಕ್ಕೆ ಹೋಗುವಾಗ ಬ್ಯೂಟಿ ಪಾರ್ಲರ್ಗೆ ಹೋಗಿ ವಿವಿಧ ರೀತಿಯ ಸ್ಟೈಲಿಶ್ ಆಗಿರುವಂತಹ ಕೇಶವಿನ್ಯಾಸಗಳನ್ನು ಮಾಡಿಸಿಕೊಳ್ಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಹಲವು ರೀತಿಯ ಆಕರ್ಷಕವಾದ ಕೇಶವಿನ್ಯಾಸಗಳನ್ನು ನಾವು ಕಾಣಬಹುದು. ಆದರೆ ಇರಾನಿನ ಕೇಶವಿನ್ಯಾಸಕಿಯೊಬ್ಬರು ತನ್ನ ವಿಭಿನ್ನವಾದ ಕೇಶವಿನ್ಯಾಸವನ್ನು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದು, ಅದು ವೈರಲ್ ಆಗಿದೆ. ಇತ್ತೀಚೆಗೆ ಇರಾನಿನ ಕೇಶವಿನ್ಯಾಸಕಿ ಸೈದೆ ಅರಿಯಾಯಿ ತಮ್ಮ ಮಾಡೆಲ್ ಸಬೂರ್ ನಗರ್ ಅವರ ಕೂದಲನ್ನು ಟೀಪಾಟ್ ಆಕಾರದಲ್ಲಿ ವಿನ್ಯಾಸಗೊಳಿಸಿದ್ದು, ಈ ವಿಡಿಯೋವನ್ನು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಇದರಲ್ಲಿ ಟೀಪಾಟ್ ಆಕಾರದಲ್ಲಿ ವಿನ್ಯಾಸವನ್ನು ಯಾವ ರೀತಿಯಲ್ಲಿ ಮಾಡಿದರು ಎಂಬುದನ್ನು ಹಂತ ಹಂತವಾಗಿ ತೋರಿಸಿದ್ದಾರೆ. ವಿಡಿಯೋದಲ್ಲಿ ಕೇಶವಿನ್ಯಾಸಕಿ ಮಾಡೆಲ್ ಕೂದಲನ್ನು ಎಲ್ಲ ಒಟ್ಟಿಗೆ ಸೇರಿಸಿ ಎತ್ತರದಲ್ಲಿ ಹೇರ್ ಬ್ಯಾಂಡ್ ಹಾಕಿ ಕಟ್ಟಿದ್ದಾರೆ. ನಂತರ ಟೀ ಪಾಟ್ ಆಕಾರದಲ್ಲಿ ತಂತಿಗಳನ್ನು ಸಿದ್ಧಪಡಿಸಿ ಅದನ್ನು ಆಕೆಯ ನೆತ್ತಿಯ ಮೇಲೆ ಗಮ್ ಹಾಕಿ ಅಂಟಿಸಿದ್ದಾರೆ. ಇಲ್ಲಿ ಅವರು ಬ್ಯಾಕ್ಕೋಂಬಿಂಗ್ ತಂತ್ರವನ್ನು ಬಳಸುವುದನ್ನು ಕಾಣಬಹುದು. ನಂತರ ಅವರು ಹೇರ್ ಸ್ಪ್ರೇ ಸಹಾಯದಿಂದ ಟೀಪಾಟ್ಗೆ ಮೆಟಾಲಿಕ್ ಫ್ರೇಮ್ ಸುತ್ತಿದ್ದಾರೆ. ನಂತರ ಕೂದಲಿನಿಂದ ಜಡೆ ಹಾಕಿ ಅದನ್ನು ಟೀ ಪಾಟ್ ಸುತ್ತಲೂ ಸುತ್ತಿದ್ದಾರೆ. ಆದರೆ ಇದರಲ್ಲಿ ಆಶ್ಚರ್ಯವೇನೆಂದರೆ ಹೇರ್ ಸ್ಟೈಲ್ ಟೀಪಾಟ್ನಲ್ಲಿ ನೀರನ್ನು ತುಂಬಿಸಿ ಅದರಿಂದ ಒಂದು ಕಪ್ ನೀರನ್ನು ತೆಗೆದು ಕುಡಿದಿದ್ದಾರೆ. ಈ ಕೇಶವಿನ್ಯಾಸ ಮಾಡಲು ಅವರಿಗೆ ಹಲವು ಗಂಟೆಗಳ ಸಮಯ ತೆಗೆದುಕೊಂಡಿದ್ದಾರೆ ಎನ್ನಲಾಗಿದೆ. ಈ ವಿಡಿಯೋಗೆ ಈಗಾಗಲೇ 4 ಮಿಲಿಯನ್ ವ್ಯೂಸ್ ಬಂದಿದೆ. ಇದಕ್ಕೆ ಅನೇಕರು ಪ್ರತಿಕ್ರಿಯೆ ನೀಡಿದ್ದು, ಕೆಲವರು ಇದು ಟೈಮ್ ವೇಸ್ಟ್ ಎಂದು ಹೇಳಿದರೆ, ಕೆಲವರು ಅವರ ಕೆಲಸಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಈ ವಿಡಿಯೋದ ಮೂಲಕ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ ಕೇಶವಿನ್ಯಾಸಕಿ ಸೈದೆ ಅರಿಯಾಯಿ ತನಗೆ ಏನಾದರೂ ನೈಸರ್ಗಿಕವಾದುದನ್ನು ಮಾಡಬೇಕೆನಿಸುತ್ತು. ಹಾಗಾಗಿ ಟೀಪಾಟ್ ಮಾಡುವ ನಿರ್ಧಾರ ಮಾಡಿದೆ. ಇದಕ್ಕೆ ತನ್ನ ಮಾಡೆಲ್ ಸಬೂರ್ ನಗರ್ ಸಹಾಯ ಮಾಡಿದರು. ಅವರಿಬ್ಬರ 2 ದಿನದ ಪ್ರಯತ್ನದಿಂದ ಉತ್ತಮ ಫಲಿತಾಂಶ ಸಿಕ್ಕಿದೆ ಎಂದು ಶೀರ್ಷಿಕೆ ಬರೆದಿದ್ದಾರೆ. ಸೈದೆ ಅರಿಯಾಯಿ ಇನ್ಸ್ಟಾಗ್ರಾಂನಲ್ಲಿ 1 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ಗಳನ್ನು ಹೊಂದಿದ್ದಾರೆ ಮತ್ತು ಇಂತಹ ಕೇಶವಿನ್ಯಾಸವನ್ನು ಮಾಡುವಲ್ಲಿ ಹೆಸರುವಾಸಿಯಾಗಿದ್ದಾರೆ ಎನ್ನಲಾಗಿದೆ. ಹುಡುಗಿಯರು ಯಾವ